ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಸರ್, ಈಗ ನೀವು ಏನೋ ಹತ್ತು ರೇಡಿಯೇಟರ್ ಇದು ಇಟ್ಟಿದ್ದೀರಾ, ಅದರಲ್ಲಿ ಈಗ ಪ್ರೆಸೆಂಟ್ ರನ್ನಿಂಗ್ ಇರೋದು ಆರು ಮಾತ್ರ, ನಾಲ್ಕು ರನ್ನಿಂಗ್ ಇಲ್ಲ. ಒಟ್ಟು ಹತ್ತರಲ್ಲಿ ನಾಲ್ಕು ಆಫ್ ಮಾಡಿದ್ದೀರಾ, ಮೂರು ರನ್ನಿಂಗ್ ಇದೆ. ಈಗ ಟ್ವೆಂಟಿ ಫೋರ್ ಅವರ್ಸ್ ರನ್ನಿಂಗ್ ಇದೆ, ಒಂದು ತರ್ಟಿ ಪರ್ಸೆಂಟು ಇಲ್ಲೇ ಕ್ಲಿಯರ್ ಕ್ಲಿಯರ್.
ರಾಜಕಾಲುವೆಯ ಮುಂದೆ ಐದು ನಿಮಿಷ ನಮ್ಮ ಕೈಲಿ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಐದು ನಿಮಿಷ ಅಷ್ಟು ಕೆಟ್ಟ ವಾಸನೆ. ಇದ್ದಕ್ಕಿದ್ದ ಹಾಗೆ ಒಂದ್ಸರಿ ನೀರು ರೆಡ್ ಬರುತ್ತೆ, ಇನ್ನೊಂದು ಸರಿ ನೀಲಿ ಬರುತ್ತೆ, ಒಂದು ಸರಿ ಕಪ್ಪಾಗಿ ಬರುತ್ತೆ, ಒಂದು ಸರಿ ವೈಟಾಗಿ ಬರುತ್ತೆ ನೀರು. ಅದು ಯಾವ ನೀರು, ಏನು ನೀರದು, ಯಾವ ನೀರನ್ನು ಅಲ್ಲಿ ಬಿಡ್ತಾ ಇದ್ದಾರೆ ಅಂತಕ್ಕಂಥದ್ರ ಲೆಕ್ಕಾಚಾರವೇ ಇಲ್ಲ. ಆ ಬಿಟ್ಟಂಥ ನೀರನ್ನು ಸಂಸ್ಕರಿಸಿ ಬಿಡ್ತಾ ಇದ್ದಾರಾ? ಇಲ್ಲ. ಎಷ್ಟೋ ಫ್ಯಾಕ್ಟ್ರಿಗಳವರು ಕೆಲವು ಊರುಗಳಿಗೆ ನೀರು ಒದಗಿಸ್ತಕ್ಕಂಥ ಟ್ಯಾಂಕರ್ಗಳೇನಿದ್ದಾವೆ, ಆ ಟ್ಯಾಂಕರ್ಗಳಿಗೇನೆ ಫ್ಯಾಕ್ಟ್ರಿಯಲ್ಲಿ ಇರ್ತಕ್ಕಂಥ ತ್ಯಾಜ್ಯದ ನೀರನ್ನು ತೊಗೊಂಡೋಗಿ ನೀವೆಲ್ಲನ ಇದು ಮಾಡಿ ಡಂಪ್ ಮಾಡಿಬಿಡಿ ಅಂತ ಏನು ಕೊಡ್ತಾರೋ, ದುಡ್ಡಿನ ಆಸೆಗೆ ಅದೆಷ್ಟೋ ಟ್ರ್ಯಾಕ್ಟರ್ಗಳವರು ಆ ನೀರುಗಳನ್ನು ತುಂಬಿಕೊಂಡೋಗಿ ಡಂಪ್ ಮಾಡಿ ಬರ್ತಕ್ಕಂಥ ಕೆಲಸದ ಜೊತೆ ಜೊತೆಯಲ್ಲೇ ಬಳಕೆಯ ನೀರನ್ನು ಅದೇ ಟ್ಯಾಂಕರ್ಗಳಲ್ಲಿ ಕೊಡ್ತಾ ಇದ್ದಾರೆ ಅಂತಕ್ಕಂಥ ಕಂಪ್ಲೇಂಟ್ಸ್ ಇದೆ ಜನಗಳ ಕಡೆಯಿಂದ. ಟ್ಯಾಂಕರ್ನ ನೀಟಾಗಿ ತೊಳಿತಾರ, ನೀಟಾಗಿ ಇಟ್ಟಿದ್ದಾರ, ಅದು ಯಾವ ಮಾನದಂಡವೂ ಇಲ್ಲಿ ಇಲ್ಲ. ಅದರಲ್ಲಿ ಹರಿತಕ್ಕಂಥ ನೀರು ದಟ್ಟ ದರಿದ್ರ ವಾಸನೆಯ ನೀರು. ಎಸ್ ಟಿ ಪಿ ಪ್ಲಾಂಟಲ್ಲಿ ಕರೆಕ್ಟಾಗಿ ಕಾರ್ಯನಿರ್ವಹಿಸ್ತಿಲ್ಲ ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ವಸಂತ್ ಅಂತಕ್ಕಂಥ
ಇದು ಏನು ನಂದಿ ಬೆಟ್ಟದಿಂದ ಹುಟ್ಟೈತೆ arkaavathi ನದಿ, ಸೇಮ್ ಆ ಲೈನಲ್ಲಿ ಬಂದು ಈ ಚಿಕ್ಕ ತುಮಕೂರು arkaavathi ನದಿಯ ಒಂದು ಕೆರೆ ಈ ಈಗ ರಾಜಗಾಲುವೆ ಬಂದು arkaavathi ನದಿಯ ಒಂದು ರಾಜಗಾಲುವೆ, ಇದು ಕೆರೆ ಇದು.
ಕೆರೆ. ಗೊತ್ತಾಯ್ತು, Very good.
ಇದು ಒಟ್ಟಿನಲ್ಲಿ ಇವತ್ತು ರಾಜ್ಯದಲ್ಲಿ ನಾವು ಹೇಳ್ತಾ ರಿಪೋರ್ಟ್ ಅಲ್ಲ, ಪತ್ ದಿನಪತ್ರಿಕೆಯಲ್ಲಿ ಬಂದಿರೋಂಥ ರಿಪೋರ್ಟು. ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಕಲುಷಿತಗೊಂಡಿರುವ ನದಿಯಲ್ಲಿ arkaavathi ನದಿ ಫಸ್ಟ್ ಇದೆ ಸರ್. ನೋಡಿ, ಈಗ ದೊಡ್ಡಬಳ್ಳಾಪುರ ನಗರಸಭೆದು ಎಸ್ ಟಿ ಪಿ ಘಟಕ ಮಾಡಿದ್ರು. ಸುಮಾರು ಒಂದು ಎಂಟು ವರ್ಷಗಳಿಂದ ನಮಗೆ ಪ್ರಾಬ್ಲಮ್ ಕಾಣಲಿಲ್ಲ ಮಾಡಿ. ಯಾಕಂತ ಹೇಳಿದ್ರೆ ಆ ಚಿಕ್ಕ ತುಮಕೂರು ಕೆರೆ ಎಪ್ಪತ್ತೈದು ಎಕರೆ ಕೆರೆ ಇದೆ, ಅದರಲ್ಲಿ ಮೂವತ್ತೈದು ಎಕರೆ ಎಸ್ ಟಿ ಪಿ ಅಂತ ನ್ಯಾಚುರಲ್ ಮಾಡ್ತೀವಿ ಅಂತ ಪಾಯಿಂಟ್ ಪಾಯಿಂಟ್ ಟೈಪ್ ಮಾಡಿದ್ದಾರೆ.
ಆ ಇನ್ನು ಮಿಕ್ಕಿದ ಮೂವತ್ತೈದು ಎಕರೆ ಐದರಿಂದ ಎಂಟು ವರ್ಷ ನೀರು ಕುಡೀತು, ಚೆನ್ನಾಗಿ ಕುಡೀತು. ನಮಗೆ ಅದು ನೀರು ಆವಾಗ ಈ ಕೆರೆ ಮಾತ್ರ ಹಾಳಾಗೋಯ್ತು. ಈ ಮೊನ್ನೆ ಏನು ಎರಡು ಮೂರು ವರ್ಷಗಳ ಮುಂಚೆ ಕೆರೆ ಜೋರು ಮಳೆಯಾಗಿ ಎರಡು ಮೂರು ವರ್ಷ ಕಾಲ ಮಳೆ ಬಂತು, ಅವತ್ತು ಕೋಡಿ ಸ್ಟಾರ್ಟ್ ಆಗಿರೋ ಸರ್ ಚಿಕ್ಕ ತುಮಕೂರು ಕೆರೆ.
ಹ್ಮ್
ಇವತ್ತು ಕೋಡಿ ಹೋಗ್ತಾನೇ ಇದೆ.
ಹೋಗ್ತಾನೆ ಮಳೆ ಕೋಡಿ ಹೋಗ್ತಾನೆ ಇದೆ.
ಈ ಎರಡು ವರ್ಷದಿಂದ ಮಳೆ ಇಲ್ಲ, ನಿಮಗೆ ಗೊತ್ತಿರೋದು, ಹೆಚ್ಚು ಮಳೆ ಇಲ್ಲ. ಇವತ್ತು ಕೆರೆ ಕೋಡಿ ಹೋಗ್ತಾ ಇದೆ.
ಅದೇ ವೀರಾಪುರದ ಪಂಚಾಯಿತಿಯ ಮಾಜಿ ಮೆಂಬರ್ ಆಗಿದ್ದಂತಹ ಬಸವರಾಜು ಅವರು ಕೂಡ ಅವರ ಅಹವಾಲನ್ನು ನಮ್ಮ ಮುಂದೆ ಹೇಳಿದ್ರು ಅವರು.
ನಿಜವಾಗೂ ಭಾರಿ ದುರಂತ. ಇಲ್ಲಿ ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ವೇ?
ಸರ್, ಇಲ್ಲ ನಿಂತ್ಕೊಂಬೋದು ಅಲ್ಲಾಗಲ್ಲ.
ಅಲ್ಲಾಗೋದಿಲ್ಲ ನೋಡಿ.
ಅಲ್ಲಿ ಅಲ್ಲೇನು ಮಾಡ್ತಾರೆ ಗೊತ್ತಾ, ಯಾರಾನ ಬರಬೇಕಾದ್ರೆ ಟೈಮಲ್ಲಿ ಮಾತ್ರ ಸ ಇದಿರಲ್ಲ, ಇನ್ನು ನೈಟ್ ಸ್ಮೆಲ್ಲು ಮನೆ ಗಂಟ ಹೊಡಿತಾ ಇರ್ತದೆ.
ಇಲ್ಲಿ ಕೂಡ ಎಷ್ಟು ಕೆಟ್ಟ ವಾಸನೆ ಬರ್ತಾ ಇದೆ. ಹೊಡಿತಾರೆ.
ಆಗ ನಾವು ಒಳಗಡೆ ಟ್ರೀಟ್ಮೆಂಟ್ ಪ್ಲಾಂಟ್ ಹತ್ರಕ್ಕೆಲ್ಲ ಹೋಗಿ ನೋಡ್ಕೊಂಡು ಬಂದ್ವಿ. ಅಲ್ಲಿ ಕೂಡ ಹರಿತಕ್ಕಂಥ ನೀರಿನ ಜಾಗದಲ್ಲಿ ಕಟ್ಟಿರ್ತಕ್ಕಂಥ ಒಂದು ಸೇತುವೆಯ ಬಳಿ ಒಂದು ಹತ್ತು ನಿಮಿಷ ನಮ್ಮ ಕೈಲಿ ನಿಂತ್ಕೊಳ್ಳೋಕ್ಕಾಗಿಲ್ಲ. ಅಲ್ಲಿ ವಾಸನೆ ಬಾರದ ಹಾಗೆ ಏನು ಸಲಕರಣೆಗಳು ಅಳವಡಿಸಿದ್ದಾರೆ, ವಿದ್ಯುತ್ ಶಕ್ತಿಯ ಕೊರತೆಯ ಕಾರಣದಿಂದನೋ ಅಥವಾ ಕೆಟ್ಟು ಹೋಗ್ತವೆ ಅನ್ನೋ ಕಾರಣದಿಂದನೋ, ಅದು ಸರಿಯ ಸಮಯಕ್ಕೆ ಸರಿಯಾಗಿ ಎಷ್ಟು ಸಮಯ ಅದು ಕೆಲಸ ಮಾಡಬೇಕೋ ಅದು ಕೂಡ ಸಮರ್ಪಕವಾಗಿ ಮಾಡದೇ ಇರೋ ಕಾರಣಕ್ಕಾಗಿ ಅಲ್ಲಿ ಮಾಲಿನ್ಯ ಮತ್ತಷ್ಟು ಹೆಚ್ಚಾಗೋದಕ್ಕೆ ದಾರಿ ಆಗ್ತಾ ಇದೆ. ಅಲ್ಲಿ ಕೆಲವು ಇದಿದೆ, ಆ ಥರದ ಟ್ರೀಟ್ ಮಾಡಿ ಬಿಟ್ಟ ನೀರಿನಲ್ಲಿ ಜಂಡು ಹುಲ್ಲನ್ನು ಬೆಳೆಸಿಬಿಟ್ರೆ ಅದು ಅಗಾಧ ಪ್ರಮಾಣದಲ್ಲಿ ಬೆಳೆದಾಗ ನೀರಲ್ಲಿರ್ತಕ್ಕಂಥ ಎಷ್ಟೋ ಇದು ಅವಾಯ್ಡ್ ಆಗ್ತದೆ ಅಂತ ಹೇಳ್ತಾರೆ. ಅದೆಷ್ಟರ ಮಟ್ಟಿಗೆ ಏನೇನು ಮಾಡಿದಾರೋ ಅದು ಯಾರಿಗೂ ಗೊತ್ತಿಲ್ಲ. ಅದರ ಮಾನದಂಡವನ್ನು ಬಿಡಿಸಿ ಹೇಳೋರು ಯಾರೂ ಇಲ್ಲ. ಒಂದು ನಾನು ಹೇಳೋದೇನು ಅಂತಂದರೆ, ದೊಡ್ಡಬಳ್ಳಾಪುರ ನಾಗರ ಕೆರೆಯಲ್ಲಿ ಬಟ್ಟೆ ಒಗೀತಿದ್ದಂಥ ಜನ ನಾಲ್ಕು ಹೆಜ್ಜೆ ಮುಂದಕ್ಕೆ ಹೋಗಿ ನೀರನ್ನು ಈ ಥರ ತೆರೆ ಹೊಡೆದು ನೀರು ಕುಡಿತಿದ್ದಂಥ ಕಾಲ ಇತ್ತು. ತದನಂತರ ದೊಡ್ಡಬಳ್ಳಾಪುರ ನಗರದ ತ್ಯಾಜ್ಯ ಕೆರೆಗೆ ಯಾವಾಗ ಸೇರಿ ಕೆರೆ ಹಾಳಾಗೋಯ್ತೋ ಅವತ್ತಿಂದ ನೀರು ಮೂಸು ನೋಡೋರಿಲ್ಲ, ಬಟ್ಟೆ ಒಗೆಯೋರಿಲ್ಲ, ಕೈ ಕಾಯಿ ಕಾಯಿ ತೊಳೆಯೋರಿಲ್ಲ. ಆ ಮಟ್ಟಕ್ಕೆ ಕೆರೆ ಹಾಳಾಗೋಗಿದೆಯಲ್ಲ. ನಾಗರ ಕೆರೆ ಹಾಳಾಗೋಗಿದ್ದು ಇವತ್ತು ಅದು ನಾಗರ ಕೆರೆ ಉಳಿಸೋದಕ್ಕೆ ಈ ಒಂದು ಒಳಚರಂಡಿ ವ್ಯವಸ್ಥೆಯನ್ನು ತೊಗೊಂಡೋಗಿ ಚಿಕ್ಕ ತುಮಕೂರು ಕೆರೆಗೆ ಬಿಟ್ಟರೆ ಚಿಕ್ಕ ತುಮಕೂರು ಕೆರೆ ಹಾಳಾಗೋಗ್ಲಿ, ದೊಡ್ಡಬಳ್ಳಾಪುರದ ಕೆರೆ ನೆಟ್ಗಿರ್ಲಿ ಅಂತಕ್ಕಂಥ ಧೋರಣೆ ಇದೆಯಲ್ಲ, ಇದು ಯಾರೂ ಒಪ್ಪಂಥದ್ದಲ್ಲ. ನಮಗೆ ಕೈ ಬೀಸಿ ನಡ್ಕೊಂಡು ಹೋಗ್ತಕ್ಕಂಥ ಸ್ವಾತಂತ್ರ್ಯ ಇದೆ. ಕೈ ಬೀಸ್ರಿ, ನೀವು ಬೀಸ ಕೈ ಇನ್ನೊಬ್ಬರ ಮುಖಕ್ಕೆ ತಗಲದ ಹಾಗೆ ನಡ್ಕೊಂಡು ಹೋಗೋದನ್ನು ಫಸ್ಟ್ ಕಲ್ತ್ಕೋಬೇಕು. ನಾವು ಮಾಡ್ತಕ್ಕಂಥ ಅಭಿವೃದ್ಧಿಯ ಕೆಲಸ ಇನ್ನೊಬ್ಬರಿಗೆ ಮಾರಕ ಆಗಿ ಪರಿಣಮಿಸೋದಾದರೆ ಆ ಯೋಜನೆ ಯಾಕೆ ಬೇಕು? ಅದು ದಯವಿಟ್ಟು ಅದಾಗಬಾರ್ದು. ಮಾಡಿದೆ ನಿಜ, ಟ್ರೀಟ್ ಮಾಡಿ, ಯಾಕೆಂದರೆ ಆ ನೀರು ಮುಂದೆ ಕರ್ಕೊಂಡೋಗಿ ಬೇರೆ ಕೆರೆಗಳನ್ನ ತುಂಬಿ ಅಲ್ಲಿಂದ ಆಚೆಗೆ ಅದು ಕಾವೇರಿ ನದಿಗೆ ಸೇರ್ಪಡೆ ಆಗುವಾಗೆ ಆ ನೀರು ಸಂಸ್ಕರಿತ ನೀರಾಗಿದ್ದರೆ ಬೆಳೆಗೂ ಯೋಗ್ಯ, ಬಳಸೋಕ್ಕೂ ಯೋಗ್ಯ, ಕುಡಿಯೋಕ್ಕೂ ಯೋಗ್ಯ ಆಗತ್ತೆ. ಆ ದಿಕ್ಕಲ್ಲಿ ಕೆಲಸವನ್ನು ನಿರ್ವಹಿಸಬೇಕಾದಂಥ ಸಂಬಂಧಪಟ್ಟ ಇಲಾಖೆಗಳು, ನಗರಸಭೆ ಏನೇನಿದೆಯೋ ಅವರೆಲ್ಲನೂ ಅಲ್ಲಿಂದ ದೂರುಗಳು ಬಾರದ ಹಾಗೆ ಎಚ್ಚರಿಕೆಯನ್ನು ವಹಿಸಿ ಜನಗಳಿಗೆ ಆಗ್ತಿರ್ತಕ್ಕಂಥ ಸಂಕಷ್ಟವನ್ನು ನಿವಾರಣೆ ಮಾಡ್ತಕ್ಕಂಥ ದಿಕ್ಕಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಬೇಕು. ಇದು ಯಾರ ಮೇಲೂ ಕೂಡ ಆಪಾದನೆ ಆರೋಪ ಮಾಡ್ತಿರ್ತಕ್ಕಂಥದ್ದಲ್ಲ. ನಮ್ಮ ಹಾಗೆ ಇನ್ನೊಬ್ಬರು ಅಂತಕ್ಕಂಥ ಭಾವನೆ ನಿಮಗೆ ಬಂದ್ಬಿಟ್ರೆ ಸಾಕು.
ಹದಿನೆಂಟಕ್ಕೆ ಹದಿನೇಳು ಕೊಳವೆ ಬಾವಿಗಳು ಫೇಲ್ಯೂರ್ ಅಂತ ಬಂತು. ಹದಿನೆಂಟಕ್ಕೆ ಹದಿನೇಳು ಕೊಳವೆ ಬಾವಿಗಳು.
ಹ್ಮ್
ಈಗ ಒಂದೂವರೆ ತಿಂಗಳು ಎರಡು ತಿಂಗಳ ಮುಂಚಿತವಾಗಿ ನಮ್ಮ ಊರಲ್ಲಿ ಒಂದೊಂದು ಬೋರಲ್ಲಿ ಕಪ್ಪು ನೀರು ಬರ್ತಾ ಇದೆ.
ಓ ಬೋರಲ್ಲಿ ಕಪ್ಪು ನೀರು ಬರ್ತಾ ಇದೆ.
ಬೋರ್ ಒಳಗೆ ಕಪ್ಪು ನೀರು ಬರ್ತಾ ಕಪ್ಪು ನೀರು ಬರ್ತಾ ಇದು ನಮ್ಮದು ಹಂಡ್ರೆಡ್ ಪರ್ಸೆಂಟ್ ಡೆಡ್ ವಾಟರ್, ನೂರಕ್ಕೆ ನೂರಷ್ಟು ಡೆಡ್ ವಾಟರ್.
ಸರಿ. ಹ್ಮ್ ಹ್ಮ್ ಹ್ಮ್
ಹಿಂದೆ ಒಂದು ಹತ್ತು ಹನ್ನೆರಡು ವರ್ಷಕ್ಕೆ ಮುಂಚಿತವಾಗಿ ಸರ್ಕಾರ ಒಂದು ಅಡ್ವರ್ಟೈಸ್ ಮಾಡ್ತಾರೆ, ಬಯಲು ಮಲ ಮಾಡಬೇಡಿ, ಆರೋಗ್ಯಕ್ಕೆ ಹಾನಿಕರ ಈ ಥರ ಎಲ್ಲ. ಆದ್ರೆ ಇವತ್ತೊಂದು ಲಕ್ಷಾಂತರ ಜನ ಬ ಮಲ ಮೂತ್ರ ಇಲ್ಲಿ ಬರ್ತಾ ಇದೆ, ಕೆರೆ ಬರ್ತಾ ಇದೆ.
ಬರ್ತದೆ.
ಸರ್ಕಾರ ಇದೇ ಕೆರೆ ಬಿಟ್ಟು ಕೆರೆ ಬಿಟ್ಟು ಇದರಿಂದ ಸರ್ ಇವತ್ತು ಉದಾ ಇನ್ನೊಂದು ಉದಾಹರಣೆ ಹೇಳ್ಬೇಕು ಅಂತ ಹೇಳಿದ್ರೆ, ದೊಡ್ಡ ತುಮಕೂರಲ್ಲಿ ಒಂದರಲ್ಲಿ ಪಂಚಾಯತಿ, ನಾವು ದೊಡ್ಡ ತುಮಕೂರು ಒಂದರಲ್ಲಿ ಒಂದು ಎರಡು ವರ್ಷಗಳಿಂದ ಅರವತ್ತು ಸಾವಾಗಿದೆ ಸರ್.
ಬಯಲಲ್ಲೋಗ ತಪ್ಸಿದ್ರು, ಗಟಾರಗಳ ಮುಖಾಂತರ ನೇರವಾಗಿ ಕೆರೆಗೆ ಬಿಟ್ರು ಅಷ್ಟೇ. ಇಟ್ಗುಂಡಿ ಮಾಡಿದ್ರು.
ಅರವತ್ತು ಸಾವಲ್ಲಿ ನಲವತ್ತು ಸಾವು ಅಂಗಾಂಗ ವೈಫಲ್ಯ, ಇಪ್ಪತ್ತು ಸಾವು ನ್ಯಾಚುರಲ್ ಡೆತ್. ಸರ್ ನಮಸ್ತೆ ಸರ್.
ನಮಸ್ಕಾರ, ಹೇಳಿ ಸರ್.
ಅದೇ ರೇಡಿಯೇಟರ್ಸ್ ಅದೇ ಇಲ್ಲಿ ಕೆರೆ ಹಾಕಿದ್ದೀರಲ್ಲ ಅದೇ ಫ್ಯಾನ್ಗಳು
ಸರ್, ಅದು ವರ್ಕ್ ಆಗ್ತಿದೆ, ಫೋಟೋಸ್ ಕಳಿಸ್ತಾ ಸರ್ ಅದು.
ಸರ್, ನಾನೀಗ ಇಲ್ಲೇ ಇದ್ದೀನಿ, ಕೆರೆಯಲ್ಲೇ ಇದ್ದೀನಿ, ಬೇಕಾದ್ರೆ ನೋಡೋಣ ಬರ್ತೀರಾ ಸರ್? ನಾವು ನಾವು ಯಾವುದೇ ರೀತಿ ನಾವು ಯಾವುದೇ ರೀತಿ ಕೂಡ ನಾವು ಪರೀಕ್ಷೆ ಮಾಡಿ ನಾವು ಯಾರಿಗೂ ಹೇಳಲ್ಲ.
ಇಲ್ಲ ಇಲ್ಲ, ಆಯ್ತು, ಒಂದು ಎರಡು ನಿಮಿಷ ಇರಿ ಸರ್. ಇಂಜಿನಿಯರಿಂಗ್ ಕಾಲ್ ಮಾಡ್ತೀನಿ ನಮ್ಮ ಹತ್ತಿರ.
ಬನ್ನಿ ಸರ್. ಮಧ್ಯದ ಪಾಂಡಲ್ಲಿ ಮಾತ್ರ ಇಟ್ಟಿದ್ದೀರಲ್ಲ, ಈ ಫಸ್ಟ್ ಪಾಂಡು ಮತ್ತೆ ಲಾಸ್ಟ್ ಪಾಂಡಲ್ಲಿ ಇಟ್ಟಿರುವಲ್ಲ, ಅದನ್ನು ಸ್ವಲ್ಪ ಇದು ಮಾಡೋಕ್ಕಾಗಲ್ಲ ಸರ್?
ಹಾಂ. ಅಲ್ಲ, ಇದು ಇಲ್ಲಿ ಇವ್ರು ಹಾಕಿರೋದು ಮಧ್ಯದಲ್ಲಿ ಮಾಡಿದೀವಲ್ಲ ಅದು ಮಧ್ಯ.
ಸರ್ ಈಗ ನೀವು ಏನೋ ಹತ್ತು ರೇಡಿಯೇಟರ್ ಇದು ಇಟ್ಟಿದ್ದೀರಾ, ಅದರಲ್ಲಿ ಈಗ ಪ್ರೆಸೆಂಟ್ ರನ್ನಿಂಗ್ ಇರೋದು ಆರು ಮಾತ್ರ, ನಾಲ್ಕು ರನ್ನಿಂಗ್ ಇಲ್ಲ.
ಹಾ ಹಾ. ಒಂದೇ ನಿಮಿಷ ಇರಿ ಸರ್, ಒಂದೇ ನಿಮಿಷ ಇಂಜಿನಿಯರ್.
ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್.
ಹಾ, ಹೇಳಿ.
ನಾನು ಕೇಳ್ತಾ ಇರೋದೇನು, ಒಟ್ಟು ಮೂರು ಹಂತ ಇದೆ, ಫಸ್ಟ್ ಹಂತ, ಎರಡನೇ ಹಂತ, ಮೂರನೇ ಹಂತ ಶುದ್ಧಿ ಆಗ್ತಾ ಇರೋದು. ಆ ಮಧ್ಯದಲ್ಲಿ ಯಾವ ರೀತಿ ಹತ್ತಿಟ್ಟಿದ್ದೀರಾ, ಈ ಫಸ್ಟ್ನೇದಲ್ಲಿ ಚಿಕ್ಕ ಇದೆ, ಅದರಲ್ಲಿ ಒಂದು ನಾಲ್ಕು, ಮತ್ತೆ ಲಾಸ್ಟ್ನೇದಲ್ಲಿ ಒಂದು ನಾಲ್ಕು ಇಟ್ಟರೆ ಇನ್ನೂ ಸ್ವಲ್ಪ ಅನುಕೂಲ ಆಗುತ್ತಲ್ಲ ಅಂತ ನಾವು ಹೀಗೆ ಸ್ವಲ್ಪ ತಿಳ್ಕೊಂಡು ಹೇಳ್ತಾರೆ ಸರ್.
ಸರ್, ಅದರಲ್ಲಿ ನಾನು ಇಂಜಿನಿಯರ್ ಮಾತಾಡ್ತೇನೆ ಸರ್, ರಾಮಗೌಡ.
ಹಾಂ ಸರ್, ಹೇಳಿ ಸರ್.
ಅದರಲ್ಲಿ ಫಸ್ಟ್ ಅಲ್ಲಿ ಹಾಕಕ್ ಬರಲ್ಲ ಸರ್, ಅದು ಫಸ್ಟ್ ಪಾಯಿಂಟ್ ಹಾಕಕ್ ಬರಲ್ಲ.
ಹಾಂ
ನಾವು ಇವ್ರನ್ನ ಕಳ್ಸಿದ್ವಿ ಸ್ಪೆಷಲೈಸೇಷನ್.
ಹಾಂ
ಅವರು ನಮ್ಗೆ ಸಜೆಸ್ಟ್ ಮಾಡಿದ್ದು ಮಧ್ಯದಲ್ಲೇ ಹಾಕಿದ್ರೆ ಒಳ್ಳೇದು, ಲಾಸ್ಟ್ ಹಾಕ್ಬೋದು.
ಹಾಂ ಲಾಸ್ಟಲ್ಲಿ ಹಾಂ ಸರ್
ಲಾಸ್ಟ್ಗೆ ಬೇಕಾದ್ರೆ ಅಡಿಷನಲ್ ಆಗಿ ಹಾಕ್ಬೋದು, ಫಸ್ಟ್ ಪಾಯಿಂಟಿಗೆ ಮಾತ್ರ ಹಾಕಕ್ ಬೇಡ ಅಂತ ಹೇಳಿದಾರೆ.
ಹಾಂ ಸರ್ ಸರಿ ಸರ್, ಫಸ್ಟ್ನೇದ್ರಲ್ಲಿ ಬೇಡ.
ಹಾ.
ಈಗ ಎರಡನೇದ್ರಲ್ಲಿ ಅದು ಮೊದಲೆಲ್ಲ ಬೇಕಾದ್ರೆ ವಿಡಿಯೋ ಸಮೇತ ನಾನು ಕೊಡ್ತೀನಿ. ಮೊದಲೆಲ್ಲ ಫುಲ್ಲು ರನ್ನಿಂಗ್ ಇರಲಿಲ್ಲ, ಒಂದು ಹದಿನೈದು ಸುಮಾರು.
ಈಗ ನಾವೇನ್ ಮಾಡಿದ್ವಿ ಸರ್, ಮತ್ತೆ ನಾನು ಏನ್ ಮಾಡಿದ್ದೀನಿ, ನಮ್ಮ ಒಬ್ರು ಎಲೆಕ್ಟ್ರಿಷಿಯನ್ ಅಂತ ಒಬ್ರು ಇದಾರೆ, ಅವ್ರಿಗೆ ಡೈಲಿ ಅದನ್ನ ಬೆಳಿಗ್ಗೆ ಹೋಗಿ ವಿಡಿಯೋ ಹಾಕ್ಬೇಕು, ಮತ್ತೆ ಸಂಜೆ ವಿಡಿಯೋ ಹಾಕ್ಬೇಕು, ಆ ತರ ಮಾಡಿದೀವಿ ಡೈಲಿ.
ಹಾಂ ಹಾಂ ಸರ್, ಮತ್ತೆ ಈಗ ವಿಡಿಯೋ ಹಾಕಲ್ಲಿ ನಿಮಗೆ ಹತ್ತು ರನ್ನಿಂಗ್ ಇದೆ ಅಂತ ಹೇಳಿದ್ರೆ ಯಾವ ಥರ ಇದು ಇಲ್ಲಿ?
ಇಲ್ಲ ಇಲ್ಲ ಇಲ್ಲ, ಆರೇ ರನ್ನಿಂಗ್ ಇರೋದು.
ಹೌದು ಸರ್, ರನ್ನಿಂಗ್ ಹೌದು.
ನಾವು ಆರು ರನ್ನಿಂಗ್ ಇತ್ತು.
ಹಾಂ
ಅದು ರನ್ನಿಂಗ್ ಇರೋದನ್ನ ನಾಲ್ಕು ಮತ್ತೆ ಇವ್ರು ಅವರು ಮ್ಯಾನುಫ್ಯಾಕ್ಚರ್ ಯಾರು ಮಾಡಿದ್ರಲ್ಲ ಅವ್ರ ಹತ್ರನೇ ಕರೆಸಿ ಕೊಟೇಶನ್ ತಗೊಂಡು.
ಹಾಂ
ಎಲ್ಲ ರೆಡಿ ಮಾಡಿದೀವಿ.
ಹಾಂ ಸರ್.
ಇನ್ನೊಂದು ಫೈವ್ ಸಿಕ್ಸ್ ಇನ್ನೊಂದು ವಾರ ಅನ್ಕೊಂಬಿಡಿ, ಒಂದು ವಾರದಲ್ಲಿ ಅವ್ರು ರನ್ ಮಾಡ್ತೀವಿ.
ಹಾಂ
ಸರ್ ಹೇಳಿ.
ಸರ್ ನಮಸ್ತೆ. ಇದು ಸರ್ ಇದು ಟ್ವೆಂಟಿ ಫೋರ್ ಅವರ್ಸ್ ರನ್ ಮಾಡ್ತಾ ಇದ್ರೆ ಯಾವ ಥರ ಮಾಡ್ತಾ ಇದ್ದೀರಾ ಸರ್ ಇದು?
ಟೋಟಲ್ ಎಷ್ಟು ಅವರ್ಸ್ ಓಡ್ತಾ ಇದೆ ಅದು ಸರ್? ಮಾರ್ನಿಂಗ್ ಇಂದ ಈವ್ನಿಂಗ್ ಸರ್.
ಸರ್ ಅದು ನಮಗೆ ನಾವು ಸ್ವಲ್ಪ ಹಿಂಗೆ ನಾವು ವಿಚಾರ ಮಾಡಿದಾಗ ಟ್ವೆಂಟಿ ಫೋರ್ ಅವರ್ಸ್ ರನ್ನಿಂಗ್ ಇದೆ ಒಳ್ಳೇದು ಅಂತ ಹೇಳ್ತಾರೆ. ಅದು ಇವ್ರು ನಿಮ್ಮ ಹುಡುಗರು ಹನ್ನೆರಡು ಅವರ್ ಅಷ್ಟೇ ಸರ್, ಅವ್ರು ಎಷ್ಟು ಹೇಳ್ತಾರೆ ನಾವು ಅಷ್ಟು ಓಡಿಸ್ತೀವಿ ಅಷ್ಟೇ ಅಂದರು.
ಅದೇ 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 ಬೆಳಿಗ್ಗೆ ಹೊತ್ತು ಓಡಿಸ್ತಾ ಇದ್ದಾರಂತೆ.
ಅಲ್ಲ, ಟ್ವೆಂಟಿ ಫೋರ್ ಅವರ್ಸ್ ರನ್ನಿಂಗ್ ಇರ್ಬೇಕು ಸರ್ ಮಾಮೂಲಿ. ನಾವು ಅದೇ ನಾವು ಹಿಂಗೆ ನಿಮ್ಮ ಥರ ಓದಿ ಇದು ಮಾಡಿರ್ತಾರಲ್ಲ ಇದ್ರ ಬಗ್ಗೆ, ಅವ್ರು ಕೇಳಿದ ಪ್ರಕಾರ ಅವರು ಟ್ವೆಂಟಿ ಫೋರ್ ಅವರ್ಸ್ ರನ್ನಿಂಗ್ ಇದೆ, ಒಂದು ತರ್ಟಿ ಪರ್ಸೆಂಟು ಇಲ್ಲೇ ಕ್ಲಿಯರ್ ಕ್ಲಿಯರ್.
ಅಂದ್ರೆ ನೀವು ಮಾತಾಡಕ್ಕೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಹೇಳ್ತೀರ.
ಹಾಂ ಸರ್.
ಆಯ್ತು, ನನಗೂ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಅಲ್ಲಲ್ಲ ಸರ್, ನಾನು ಮಾತಾಡೋ ಸರ್ ನಾನು ಹೇಳ್ತಾರೆ ತಪ್ಪಿದೆ ಇಲ್ಲ ಸರ್, ನೀವು ಹೇಳೋದು ತಪ್ಪು ಅಂತ ಹೇಳಿ ಕೇಳಕ್ ಬರಲ್ಲ. ನಾವು ಯಾರು ಹಿಂಗೆ ನಮ್ಮ ಇದ್ರ ಬಗ್ಗೆ ತಿಳಿದಿರೋಂಥವ್ರು ನಾವು ತಿಳ್ಕೊಂಡು ನಾವು ಕೇಳ್ತಾ ಇರೋದು.
ಅದೇ ಅದೇ ನೀವು ಹೇಳಿದ್ರು ನಿಮ್ಗೆ, ಯಾಕಂದ್ರೆ ನೀವು ತಿಳ್ಕೊಂಡು ಹೇಳ್ತಾ ಇದೀನಿ ಅಂದ್ರಲ್ಲ, ಅದೇ ಒಂದು ಖುಷಿ ಆಯ್ತು.
ಹೌದು ಹೌದು, ಯಾಕಂದ್ರೆ ನಾವು ಸುಮ್ಮನೆ ಸುಮ್ಮನೆ ನಮಗೆ ಸುಮ್ಮ ಸುಮ್ಮನೆ ಎಷ್ಟು ಹೇಳಿ ನಾವು ನಡೆಯೋದು ತಪ್ಪಿದ್ರೆ ನಾನು ಇಲ್ಲ ಸರ್ ನೀವು ಹೇಳೋದು ತಪ್ಪು, ಹನ್ನೆರಡು ಅವರ್ ಓಡಿಸೋ ಸಾಕು ಅಂತ ಹೇಳಿ ಬೇಕಾದ್ರೆ ಕೇಳಕ್ ಬರೋಲ್ಲ.
ಆಯ್ತಲ್ಲ. ಹಾ
ನಾವು ಆಮೇಲೆ ಬೇರೆ ತಜ್ಞರ ಹತ್ರ ಇರ್ತಾರೆ, ಅವ್ರ ಹತ್ರ ಕೇಳ್ತೀವಿ.
ಹಾ
ಇದಕ್ಕೆ ಸಂಬಂಧಪಟ್ಟ ತಜ್ಞರು ಏನು ಹೇಳ್ತಾರೆ ಟ್ವೆಂಟಿ ಫೋರ್.
ಇಲ್ಲ, ನಾನು ನಾನು ನನಗೆ ಒಂದ್ ಕೆಲಸ ಮಾಡಿ, ಇನ್ನು ಒಂದು ವೀಕ್ ಟೈಮ್ ಕೊಡಿ.
ಹಾಂ ಸರ್. ಹಾಂ ಸರ್.
ಇವೆಲ್ಲಾನು ನಾನು ಒಂದು ರಿಪೇರಿ ಆಗಿರೋದೆಲ್ಲ ಕ್ಲಿಯರ್ ಮಾಡ್ತಿರ್ತೀನಿ. ಒಂದ್ ನಿಮಿಷ, ಒನ್ ವೀಕ್ ಗ್ಯಾರಂಟಿನ ಕ್ಲಿಯರ್ ಆಗುತ್ತಾ? ಒನ್ ವೀಕ್ ಅಲ್ಲಿ ಕ್ಲಿಯರ್ ಮಾಡ್ತಿರ್ತೀನಿ. ಅಂಡ್ ಅವ್ರಿಗೆ ಟೆಕ್ನಿಕಲ್ ಪರ್ಸನ್ಗೆ ಇಲ್ಲ, ಅದ್ ಹೆಂಗೆ ಎರಡು ಶಿಫ್ಟ್ ವೈಸ್ ಅಲ್ಲಿ ಮಾಡೋಣ, ನಾಲ್ಕು ಐದು ರನ್ ಐದು ರನ್ ಮಾಡೋಣ, ಒಂದು ಬೆಳಿಗ್ಗೆ ಹೊತ್ತು ಇನ್ನು ಐದು ರನ್ ಮಾಡೋದು, ಸಾಯಂಕಾಲ ಆ ಥರ ಏನಾರ ಮಾಡೋದು, ಅಥವಾ twenty four run twenty four hours run ಮಾಡಿದ್ರೆ ಮಿಷಿನ್ ಏನೋ ಆಗಲ್ಲ ಅನ್ನೋದೆಲ್ಲ ತಿಳ್ಕೊಂಡು ನಿಮ್ಮ ಹತ್ರ ನಾನು ಕ್ಲಿಯರ್ ಈ ವೀಕ್ ಕ್ಲಿಯರ್ ಮಾಡ್ಕೊತೀನಿ.
ಹಾಂ ಸರ್. ಹಾಂ ಹಾಂ ಅಲ್ಲ ಅಲ್ಲ ಅದೇ ಯಾಕಂದ್ರೆ ನಾವು ಏನಾದ್ರು ನಮಗೆ ಇದ್ರ ಬಗ್ಗೆ ಜ್ಞಾನ ಇಲ್ಲ ಸರ್.
ನನ್ನ
ಈಗ ನಿಮ್ ಥರ ಯಾರೋ ತಿಳಿದವ್ರು ಇರ್ತಾರಲ್ಲ, ಅಂಥವ್ರ ಹತ್ರ ಹೇಳಿದ್ಮೇಲೆ ನಾವು ಕೇಳಕ್ ನಮ್ಗೆ ಮಾತು ನಮ್ಗೆ ಗೊತ್ತಿಲ್ಲ ಏನ್ ವಿಷಯ ಮಾತಾಡ.
ಅದೇ
ಅವ್ರು ಹೇಳಿರೋದೇನು ಟ್ವೆಂಟಿ ಫೋರ್ ಅವರ್ಸ್ ಇದ್ದ ರೇಡಿಯೇಟರ್ಸ್ ಏನಾದ್ರು ನಿಮ್ಗೆ ರನ್ನಿಂಗ್ ಆದ್ರೆ ಒಂದ್ ತರ್ಟಿ ಪರ್ಸೆಂಟ್ ನೀರು ಇಲ್ಲೇ ಆಕ್ಸಿಜನ್ ಇದಾಗಿ ತರ್ಟಿ ಪರ್ಸೆಂಟ್ ನೀರು ಇಲ್ಲೇ ಸೋರೋಗ್ತಿದೆ ಅಂತ ಅವ್ರು ಹೇಳ್ತಾರೆ.
ಹಾ ಆಯ್ತು, ಆ ಥರ ಇದ್ರೆ ಮಾತಾಡ್ಬಿಡಿ ಸರ್, ಏನು ತಪ್ಪೇನಿದೆ. ಹಾ ಹಾ ಹಾ
ಹಾಂ ಸರ್, ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಅಂತೂ ಆಗುತ್ತೆ ಅಂತ ಹೇಳ್ತಾರೆ ಅವರು. ಅದಕ್ಕೆ ನಾವು ನಿಮ್ಮಲ್ಲಿ ಬೇಡಿಕೆ ಏನು ಇಡೋದಂದ್ರೆ, ಹೆಂಗೋ ಹತ್ತಿಟ್ಟಿದ್ದೀರಾ, ಇನ್ನೊಂದು ಹತ್ತು ಅಂದ್ರೆ ಇದು ಅಕಸ್ಮಾತ್ ಮಿಷಿನ್ ಏನೋ ಪ್ರಾಬ್ಲಮ್ ಆಗ್ತಿದ್ರೆ ಟ್ವೆಲ್ ಅವರ್ಸ್ ನಿಮ್ಮ ಹುಡುಗನ ಕೇಳಿದಾಗ ಇಲ್ಲ ಸರ್ ನಾವು ಹನ್ನೆರಡು ಅವರ್ ಓಡಿಸ್ತೀವಿ ಅಷ್ಟೇ, ಅವ್ರು ಹನ್ನೆರಡು ಅವರ್ ಓಡಿಸ್ತೀವಿ ಅಂತ ಹೇಳಿ ಹೇಳ್ತಾರೆ.
ಹಾ ಹಾ ಹಾ
Twelve hours twelve hours twenty four hours ಮಾಡ್ಬೋದಲ್ಲ. ಈಗ ನಮಗೆ ದುಡ್ಡು ಅಲ್ಲ ಸರ್, ನೋಡಿ ದುಡ್ಡು ಜ- ಜನ ತೆರಿಗೆ ಕಟ್ತಾರೆ, ಅದು ಆಗ್ಬೋದು. ಅದು ಮನುಷ್ಯನ ಆರೋಗ್ಯಕ್ಕೆ ಒಂದು ದುಡ್ಡು ಮಾಡ್ಕೊಂಡು ಏನು ಮಾಡೋಣ? ನಿಮಗೆ ಬಜೆಟ್ ಜಾಸ್ತಿ ಆಗ್ಬೋದು ಒಂದು ವರ್ಷ, ಆದ್ರೆ ಇಲ್ಲಿ ನೀರು ಶುದ್ಧಿ ಆಗ್ಬೇಕಲ್ಲ ನಮಗೂ.
ಹ್ಮ್ ಹ್ಮ್ ಸರಿ ಸರ್. ಇಲ್ಲ, ನಾನು ಮಾಡಿಸ್ಬಿಟ್ಟು ನಿಮಗೆ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಇರಿ ಸರ್.
ಹಾಂ ಸರ್, ಸ್ವಲ್ಪ ದಯಮಾಡಿ ನೋಡಿ sir, twenty four hours running ಸ್ವಲ್ಪ ಟ್ರೈ ಮಾಡಿ ಸರ್.
ನಾನು ನಿಮಗೆ ಮಂಡೇ ಟ್ಯೂಸ್ಡೇ ಕಮ್ಯುನಿಕೇಟ್ ಮಾಡ್ತೀನಿ, ಓಕೆನಾ?
Okay okay.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.